ಮಾಡುವೆ ನಯ್ಯ ಜಂಗಮ ದಾಸೋಗಕ್ಕೆಂದು, ಆರಂಭವ ಮಾಡುವೆ ಗುರು ಪೂಜೆ ಎಂದೋ.
ಚಪ್ರಬಂದಿ ಪ್ರಭಾಕರ್ ಫೌಂಡೇಶನ್ ವತಿಯಿಂದ ಪರಮ ಪೂಜ್ಯರಾದಂಥ ಶರಣಬಸಪ್ಪ ಅಪ್ಪ ಅವರ 90ನೇ ಜನ್ಮೋತ್ಸವ ಅಂಗವಾಗಿ ನಾವು ಒಂದು 12 ಜನರಿಗೆ ಶರಣ ಚೈತನ್ಯ ಎಂದು ಪ್ರಶಸ್ತಿಯನ್ನು ನೀಡುತ್ತಿದ್ದೇವೆ. ಈ ವೇದಿಕೆಯ ಪ್ರಶಸ್ತಿ ನೀಡಲು ನಮ್ಮ ಕರೆಗೆ ಓಗೊಟ್ಟು ತಮ್ಮ ಅಮೂಲ್ಯ ಸಮಯವನ್ನು ನೀಡಿದಂಥ ಶರಣಬಸವೇಶ್ವರ ವಿಶ್ವವಿದ್ಯಾಲಯದ ಕಾರ್ಯದರ್ಶಿಗಳಾದಂಥ ಶ್ರೀ ಬಸವರಾಜ್ ದೇಶಮುಖ್ ಅಣ್ಣವರಿಗೆ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿಕೊಂಡಿರುವಂಥ ವಿಶ್ವಜ್ಯೋತಿ ಪ್ರತಿಷ್ಠಾನದ ಅಧ್ಯಕ್ಷರು ಹಾಗೂ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂಥ ಶ್ರೀ ವಿಜಯಕುಮಾರ್ ಪಾಟೀಲ್ ತೆಗಲತಿಪ್ಪಿ ಅಣ್ಣವರಿಗೂ ನಾನು ತುಂಬು ಹೃದಯ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದಂಥ ಸಾಹಿತಿಗಳು, ಹಿರಿಯ ಸಾಹಿತಿಗಳು, ಲೇಖಕರು ಆದಂಥ ಶ್ರೀಮತಿ ಶಕುಂತಲಾ ಪಾಟೀಲ್ ಜವಳಿ ಅವರಿಗೂ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ಇನ್ನೋರ್ವ ನಮ್ಮ ಎಲ್ಲ ಸಾಹಿತ್ಯ ಕಾರ್ಯಕ್ರಮಕ್ಕೆ ಬೆನ್ನೆಲುಬಾಗಿ ನಿಂತಿರುವಂತ ಹಿರಿಯರು, ಮಾರ್ಗದರ್ಶಕರಾದಂಥ ಶ್ರೀ ಜಗದೀಶ್ ಮರ್ಪಳ್ಳಿ ಅಣ್ಣವರಿಗೂ ನಾನು ತುಂಬು ಹೃದಯದ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತಿನ ಗೌರವ ಕಾರ್ಯದರ್ಶಿಗಳಾದಂಥ ಶ್ರೀ ಶಿವರಾಜ್ ಅಂಡಗಿ ಅಣ್ಣವರಿಗೂ ನಾನು ತುಂಬು ಹೃದಯದ ಸ್ವಾಗತವನ್ನು ಕೋರುತ್ತೇನೆ. ಅದೇ ರೀತಿಯಾಗಿ ವೇದಿಕೆ ಮುಂಭಾಗದಲ್ಲಿ ಆಸೀನರಾದಂಥ ಇವತ್ತು ಪ್ರಶಸ್ತಿಯನ್ನು ಸ್ವೀಕರಿಸುತ್ತಿರುವ ಎಲ್ಲ ಪ್ರಶಸ್ತಿ ಗಾರರಿಗೆ ನಾನು ತುಂಬು ಹೃದಯ ಸ್ವಾಗತ ಕೋರುತ್ತೇನೆ. ಅದೇ ರೀತಿಯಾಗಿ ವೇದಿಕೆ ಮುಂಭಾಗದಲ್ಲಿ ಆಸೀನರಾದಂಥ ಎಲ್ಲ ಹಿರಿಯರಿಗೆ ಹಾಗೂ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳಿಗೆ ನಾನು ತುಂಬು ಹೃದಯದ ಸ್ವಾಗತ ಕೋರುತ್ತಾ ಹಾಗೂ ಮಾಧ್ಯಮ ಮಿತ್ರರಿಗೂ ನಾನು ತುಂಬು ಹೃದಯದ ಸ್ವಾಗತ ಕೋರುತ್ತೇನೆ. ನನ್ನ ಸ್ವಾಗತ ಭಾಷಣ ಮುಗಿತು. ನಮಸ್ಕಾರ.
ಈ ನಾಡಿಗೆ ಅನೇಕ ರೀತಿಯ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಶರಣಬಸವಪ್ಪ ಅಪ್ಪ ಅವರ ಕೊಡುಗೆ ಬಹಳ ದೊಡ್ಡದಿರುವ ಕಾರಣಕ್ಕಾಗಿ ಈ ಭಾಗದೊಳಗೆ ಅನೇಕ ಅವರಿಂದ ಪ್ರೇರಣೆಗೊಂಡು ಕೂಡ ಅನೇಕ ರೀತಿಯ ಕೆಲಸಗಳನ್ನು ಮಾಡಿರ್ತಕ್ಕಂಥ, ಅನೇಕ ರೀತಿಯ ಸಾಧಕರಾಗಿರ್ತಕ್ಕಂಥ ನಿಟ್ಟಿನೊಳಗೆ ಇವತ್ತು ಅನೇಕ ಉದಾಹರಣೆಗಳು ಈ ನೆಲದೊಳಗೆ ಸಿಗ್ತವೆ. ಅವರ ಹುಟ್ಟುಹಬ್ಬ ಬಹುಶಃ ಈ ರೀತಿಯಾಗಿರ್ತಕ್ಕಂಥ ಆಚರಿಸಿಕೊಳ್ತಿರ್ತಕ್ಕಂಥ ಸಂದರ್ಭ ಬಹಳ ವಿಶೇಷವಾಗಿದೆ ಅಂತ ನಾನು ಭಾವಿಸಿಕೊಂಡಿದ್ದೀನಿ. ಆ ಕಾರಣಕ್ಕಾಗಿ ಪೂಜ್ಯರ ಆಶೀರ್ವಾದ ಇವತ್ತು ನಮ್ಮೆಲ್ಲರ ಮೇಲೆ ಇರಲಿ. ಬರ್ತಕ್ಕಂಥ ದಿವಸಕ್ಕೆ ಒಂದು ಹೊಸ ಸಮಾಜವನ್ನ ನಿರ್ಮಾಣ ಮಾಡ್ತಕ್ಕಂಥ ಕೆಲಸವನ್ನ ನಾವೆಲ್ಲರೂ ಒಟ್ಟುಗೂಡಿ ಮಾಡೋಣ. ಬಹಳ ವಿಶೇಷವಾಗಿರ್ತಕ್ಕಂಥ ಸಮಾಜವನ್ನ ಕಟ್ಟುವುದರ ಮೂಲಕ ಪ್ರೀತಿ ವಿಶ್ವಾಸದಿಂದ ತುಂಬಿರ್ತಕ್ಕಂಥ ಸಮಾಜವನ್ನ ಕಟ್ಟಬೇಕಾಗಿರ್ತಕ್ಕಂಥದ್ದು ಇವತ್ತು ಬಹಳ ಅವಶ್ಯಕತೆ ಇದೆ ಬಂಧುಗಳೇ. ಯಾಕಂತಂದ್ರೆ ನಾವೆಲ್ಲ ಆಧುನಿಕತೆಯಿಂದ ಕೂಡಿರ್ತಕ್ಕಂಥ ಈ ಸಮಾಜದೊಳಗೆ ಪ್ರೀತಿ, ವಿಶ್ವಾಸ, ಇವುಗಳಿಂದ ದೂರವಾಗ್ತಿರ್ತಕ್ಕಂಥ ಸಮಾಜ ನಾವು ಇವತ್ತು ಕಾಣ್ತಾ ಇದ್ದೀವಿ. ಆ ಕಾರಣಕ್ಕಾಗಿ ಇವತ್ತು ಬಹುಶಃ ದೂರ ಆಗ್ತಿರ್ತಕ್ಕಂಥ ಸಮಾಜವನ್ನ ಪ್ರೀತಿ ವಿಶ್ವಾಸದಿಂದ ತುಂಬಿರ್ತಕ್ಕಂಥ ಸಮಾಜವನ್ನ ನಿರ್ಮಾಣ ಮಾಡ್ತಕ್ಕಂಥ ಕೆಲಸ ಇವತ್ತು ನಾವೆಲ್ಲರೂ ಒಟ್ಟುಗೂಡಿ ಮಾಡೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಆಡ್ತಕ್ಕಂಥ ಮಾತುಗಳು ಜಾಸ್ತಿ ಇದ್ರು ಕೂಡ ಸಮಯದ ಅಭಾವದಿಂದ ಮತ್ತು ವಿಶೇಷವಾಗಿ ನಮ್ಮ ಬಸವರಾಜ ದೇಶಮುಖ್ ಅಣ್ಣವರು ಇನ್ನೊಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕೆ ಹೋಗ್ತಿರುವ ಕಾರಣಕ್ಕಾಗಿ ಇಂಥ ಕಾರ್ಯಕ್ರಮ ನಿರಂತರವಾಗಿ ನಡೀತದೆ. ನಿಮ್ಮ ಆಶೀರ್ವಾದ ನಮ್ಮೆಲ್ಲ ಯುವಕರ ಮೇಲೆ ಇರಲಿ. ಯಾಕಂತಂದ್ರೆ ಇವತ್ತು ಶರಣರ ಚಪ್ಪರ ಬಂದಿರುವುದು ಅಂಡಿಗೆ ಅನ್ನೋರು ಇರ್ಬೋದು, ಇವತ್ತು ನಾವೆಲ್ಲರೂ ಕೂಡ ಬಹಳ ವಿಶೇಷವಾಗಿರ್ತಕ್ಕಂಥ ಈ ಸಮಾಜದೊಳಗೆ ನಾವೆಲ್ಲರೂ ಯುವಕರಾದ್ರೂ ಕೂಡ ಸಮಾಜಮುಖಿಯಾಗಿ ನಿರಂತರವಾಗಿ ಕೆಲಸವನ್ನ ಮಾಡ್ತಾ ಇದ್ದೀವಿ. ವರ್ಷದ 365 ದಿವಸಗಳು ಸಹಿತ ಈ ಸಮಾಜದ ಬಗ್ಗೆ ಕೆಲಸ ಮಾಡ್ತಿರ್ತಕ್ಕಂಥವ್ರು ನಾವು ಯುವಕರಾಗಿದ್ದೀವಿ ಅಂತಕ್ಕಂಥ ಮಾತನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇನ್ನೊಂದು ಮಾತು ಕೂಡ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ದೇಶಮುಖರ ಅನ್ನೋರು ಇರುವ ಕಾರಣಕ್ಕೆ ಅವರ ಅನುಭವಕ್ಕೆ ಬಂದಿರತಕ್ಕಂಥ ಸಂಗತಿ, ಈ ಸಮಾಜದೊಳಗೆ ಇವತ್ತಿನ ಕಾಲದೊಳಗೆ ಈ ಸಮಾಜಕ್ಕಾಗಿ ಯಾರಾದ್ರೂ ಕೆಲಸ ಮಾಡೋಣ ಬರ್ರಿ ಅಂತಂದ್ರೆ ಅದರಿಂದ ನಮಗೆ ಸಿಗ್ತಾ ಅಂತಕ್ಕಂಥವ್ರೆ ಜಾಸ್ತಿ ಮಾತಾಡ್ತಕ್ಕಂಥ ಜನ ಇರುವ ಈ ಕಾಲದೊಳಗೆ ವರ್ಷದ 365 ದಿವಸಗಳು ಸಹಿತ ಈ ಕಲಬುರಗಿಯೊಳಗೆ ಒಂದು ಯುವಕರ ತಂಡ ಕೆಲಸ ಮಾಡ್ತಾ ಇದೆ ಅಂತಂದ್ರೆ ಅದಕ್ಕೆ ಪೂಜ್ಯ ಶರಣ ಬಸವೇಶ್ವರ ಆಶೀರ್ವಾದ ಅದಕ್ಕೆ ಕಾರಣ ಅಂತಕ್ಕಂಥ ಮಾತ್ರ ಈ ಸಂದರ್ಭದಲ್ಲಿ ಹೇಳಿ, ನಮ್ಮೆಲ್ಲ ಸಮಾಜಮುಖಿ ಕಾರ್ಯಗಳಿಗೆ ಆ ಸಂಸ್ಥಾನದ ಆಶೀರ್ವಾದ ನಮ್ಮಲ್ಲಿ ಇರ್ತದಂತಕ್ಕಂಥ ಭಾವನೆಯೊಂದಿಗೆ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮಕ್ಕೆ ತಮ್ಮ ಈ ಬಿಡುವಿಲ್ಲದ ಸಂದರ್ಭದಲ್ಲೂ ಕೂಡ ಒಂದು ಸಮಯದಾನವನ್ನ ತಾವುಗಳು ಕೊಟ್ಟಿದ್ದೀರಿ. ಯಾಕಂತಂದ್ರೆ ಇವತ್ತು ಕೇಳಿದ್ರೆ ದುಡ್ಡು ಕೊಡ್ಬೋದು, ಆದ್ರೆ ಸಮಯ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ ಬಂಧುಗಳೇ. ಅಂತ ಮಹತ್ವದ ಸಮಯದಾನವನ್ನ ಸಮಯದಾಸವನ್ನ ತಾವು ಮಾಡಿದಿರಿ. ನಿಮ್ಗೆ ಅನಂತ ಕೋಟಿ ಕೋಟಿ ಧನ್ಯವಾದ ಈ ಸಂದರ್ಭದಲ್ಲಿ ಹೇಳಿ, ಕಾಯಕ ದಾಸೋಹದೊಳಗೆ ನಿರತರಾಗಿರ್ತಕ್ಕಂಥ ಸಂಸ್ಥಾನದ ಪ್ರೇರಣೆಯಿಂದ ನಾವು ಕೂಡ ಬರ್ತಕ್ಕಂಥ ಸಮಾಜಕ್ಕೆ ಒಂದು ಪ್ರೇರಣೆ ಆಗುವ ನಿಟ್ಟಿನೊಳಗೆ ನಮ್ಮ ವ್ಯಕ್ತಿತ್ವವನ್ನ ರೂಪಿಸಿಕೊಳ್ಳೋಣ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತಿಗೆ ವಿರಾಮ ಕೊಡ್ತೇನೆ. ಎಲ್ಲರಿಗೂ ಶರಣು ಶರಣ.
ಇದು ಹೀಗಾಗಿ ಶಿಕ್ಷಣ ಬೆಳೆಸಬೇಕು, ಮಕ್ಕಳ ಮುಂದಿನ ಶಿಕ್ಷಣದಿಂದಲೇ ಎಲ್ಲ ನಮ್ಮ ಕಲ್ಯಾಣ ಕರ್ನಾಟಕ ಉದ್ಧಾರ ಆಗ್ತದಂತ ಅವ್ರಿಗೆ ಅಪ್ಪಾಜಿ ಅವ್ರಿಗೆ ಕನಸಿತ್ತು. ಅದು ನನಸ ಮಾಡುವುದರಲ್ಲಿ ಅಪ್ಪಾಜಿ ಅವರು ಬಹಳ ದೊಡ್ಡ ಪಾತ್ರ. ಅವ್ರದ್ದಾದ್ಮೇಲೆ ಈಗ 4 ಯೂನಿವರ್ಸಿಟಿ ಆಗಿದ್ದಾವೆ. ಮತ್ತು ತಮ್ಮಾಜಿಯವರು ನಮ್ಮ ಚಿರ ದೊಡ್ಡಪ್ಪ ಅಪ್ಪಾಜಿಯವರು ಹುಟ್ಟಿದಾಗ ನಮ್ಮ ಖಾಜಾ ಬಂದೆ ನವಾಜ ಸಾಹೇಬರು ಬಂದಿದ್ರು, ಖುಸ್ರೋ ಸಾಹೇಬರು ಬಂದಿದ್ರು ಪದ ಹೇಳಕ್, ಕಾಂಗ್ರೆಸ್ ಹೇಳಕ್ ಬಂದಾಗ ಅಪ್ಪಾಜಿ ಅವರು ಆಪ್ ಕ್ಯೂ ನಹೀ ಏಕ್ ವಿಶ್ವವಿದ್ಯಾಲಯ ಕ್ಯೂ ನಹೀ ನಿಕಾಲ್ನಾ ನಿಕಾಲಿ ಅಂತ ಹೇಳಿದ್ರು. ಮತ್ತು ಅದ್ರ ಬಗ್ಗೆ ಸ್ವಲ್ಪ ಮಾಹಿತಿ ಹೇಳಿದ್ರು. ಪ್ರೈವೇಟ್ ಯೂನಿವರ್ಸಿಟಿ ಆದ್ರೆ ಏನು ನಾವು ನಿಮ್ಗೆ ಲಾಭ ಅಂತೆಲ್ಲ ಸ್ವಲ್ಪ ಹೇಳಿದಾಗ, ಆಪ್ಕೋ ಕ್ಯಾ ಜೋ ಭಿ ಮೈನಾ ಏನು ಸ್ಟಾರ್ಟ್ ಹೆಂಗ್ ಮಾಡ್ಬೇಕು ಅನ್ನೋದು ನಮ್ಮಲ್ಲಿ ಟೀಮ್ ಇದೆ, ನಿಮ್ಗೆ ಕಳಿಸ್ಕೊಡ್ತೀನಿ, ಸ್ವಲ್ಪ ವಿಚಾರ ಮಾಡಿ ಅಂತಂದಾಗ ಮರುದಿವಸನೇ ಅವ್ರು ಯಾರಿಗೋ ಕಳಿಸಿ ಎಲ್ಲ ಇದು ತೊಗೊಂಡೋಗಿ ಅವರು ಸ್ಟಾರ್ಟ್ ಮಾಡಿ ಅವ್ರಿಗೆ ಒಂದು ವರ್ಷದಲ್ಲಿ ಪ್ರೈವೇಟ್ ಯೂನಿವರ್ಸಿಟಿ ಸಿಕ್ತು, ಖಾಜೆ ಬಂದೇನವಾಜ್ ಪ್ರೈವೇಟ್ ಯೂನಿವರ್ಸಿಟಿ. ಈ ತರ ಅಪ್ಪಾಜಿಯವರಿಗೆ ವಿಶ್ವವಿದ್ಯಾಲಯ ನಾವು ತೆಗಿಬೇಕು, ಎಲ್ಲರೂ ತೆಗಿಬೇಕು, ಹಿಂಗಾಗಿ ನಮ್ಮ ಜನ ಈ ಜನ ಬೆಳೀತಾರ ಅಂತ ಹೇಳೋದು ಭಾರಿ ಬಹಳ ಈಗ ಇದಕ್ಕೋಸ್ಕರ ಈ ಭಾಗದಲ್ಲಿ ಎಜುಕೇಶನಲ್ ಹಬ್ ಅಂತೇಳಿ ಗುಲ್ಬರ್ಗದಲ್ಲಿ ಆಗಿದೆ. ಅದು ಆಗಕ್ಕೆ ಕಾರಣಭೂತರಾದ ನಮ್ಮ ವಿದ್ಯಾಭಂಡಾರಿ ಡಾಕ್ಟರ್ ಶರಣಬಸಪ್ಪ ಅಪ್ಪಾಜಿ ಅವರು.
ಮಹಾತ್ಮರು, ಮಹಾನ್ ವ್ಯಕ್ತಿಗಳ ಒಂದು ಹುಟ್ಟುಹಬ್ಬದಲ್ಲಿ ಭಾಗವಹಿಸ್ತಕ್ಕಂಥ ಅವಕಾಶ ಸಿಗ್ತದಲ್ಲ, ಅದು ನಮ್ಮ ಸೌಭಾಗ್ಯ ಅಂತ ಹೇಳ್ಬೇಕು. ಅಂಥ ಮಹಾನ್ ವ್ಯಕ್ತಿಗಳ ಒಂದು ಹುಟ್ಟುಹಬ್ಬದ ಒಂದು ನಿಮಿತ್ತ ಹಮ್ಮಿಕೊಂಡಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ನಾವಿಲ್ಲಿ ಭಾಗವಹಿಸ್ತಕ್ಕಂಥವ್ರು ನಾವೆಲ್ಲ ಸೌಭಾಗ್ಯಶಾಲಿಗಳು ಅಂತ ಹೇಳಿ ತಪ್ಪಾಗಲಿಕ್ಕೆ ಅಂತ. ಹುಟ್ಟು ಆಕಸ್ಮಿಕ, ಹುಟ್ಟು ಆಕಸ್ಮಿಕ, ಸಾವು ಖಚಿತ. ಹುಟ್ಟಿದಾಗ ಉಸಿರಿರ್ತದ, ಆದ್ರೆ ಯಾವುದೇ ಹೆಸರಿರಲ್ಲ. ಆದ್ರೆ ಹೋದಾಗ ಉಸಿರು ನಿಂತಿರ್ತದ, ಆದ್ರೆ ಒಂದು ಹೆಸರು ಬಿಟ್ಟು ಹೋಗಿರ್ತದೆ. ಅದು ಮಹಾನ್ ಹೆಸರು ಬಿಟ್ಟದ. ಹೆಸರು ಯಾರ ಮೇಲೆ ಬರ್ತಾವ ಅಂತಂದ್ರೆ ಇಟ್ಟಂತ ಕಲ್ಲಪ್ಪ, ಶರಣಪ್ಪ, ಬಕ್ಕಪ್ಪ ಅಂತ ಹೆಸರಲ್ಲ. ಅವು ಹುಟ್ಟು ಮತ್ತು ಸಾವಿನ ಮಧ್ಯದ ದಿನಗಳಲ್ಲಿ, ಹುಟ್ಟು ಮತ್ತು ಸಾವಿನ ಮಧ್ಯಗಳಲ್ಲಿ ಯಾವ ಥರ ಬದುಕಿದ್ರು, ಹೇಗೆ ಬದುಕಿದ್ರು, ಅವ್ರನ್ನ ಸಮಾಜಕ್ಕೆ ಒಳ್ಳೇದಾಯ್ತಾ, ಕೆಟ್ಟದಾಯ್ತಾ, ಉಪಕಾರ ಆಯ್ತಾ, ಅಪಕಾರ ಆಯ್ತಾ ಅಂತಕ್ಕಂಥ ನೇಮ ಎದ್ರ ಮೇಲೆ ಒಂದು ನಾಲ್ಕು ಪ್ರಕಾರದ ಜನರಾಗಿ ಹೋಗ್ತಾರೆ ಈ ಭೂಮಿ ಮೇಲೆ ಎಲ್ಲರೂ. ಮೊದಲನೇದವ್ರು ಯಾರು ಯಾವ ಥರ ಇರ್ತಾರೆ ಅಂದರೆ, ಅವರು ಯಾರಿಗೆ ಮತ್ತೊಬ್ರಿಗೆ ಲಾಸ್ ಅಂದರೆ ಭಾಳ ಸಂತೋಷ ಪಡ್ತಕ್ಕಂಥವ್ರು, ಮತ್ತವ್ರು ಖರಾಬ್ ಭಾಳ ಖುಷಿ ಪಡ್ತಕ್ಕಂಥ ಭಾವನೆ ಇಟ್ಕೊಂಡು ಬರ್ತಿರ್ತಾರೆ. ಅವ್ರು ಒಂದು ಕಣ್ಣು ಹೋದ್ರು ಪರವಾಗಿಲ್ಲ, ಮತ್ತೊಂದು ಯಾರ ಕಣ್ಣು ಹೋದ್ರು ಖುಷಿ ಪಡ್ತಕ್ಕಂಥ ವ್ಯಕ್ತಿಗಳು ಕೂಡ ನಮ್ಮನೆ ಮಧ್ಯದಾಗ ಆಗ್ತಾರೆ. ಅವರು ಕೂಡ ಸಾಕಷ್ಟು ಜನ ದಿನ ಬದುಕ್ತಾರೆ. ಅವ್ರು ಏನಂತ ಹೆಸರು ಹೋಗ್ತಾರೆ ಅಂದ್ರೆ, ಹೋದ್ಮೇಲೆ ಭಾಳ ದುಷ್ಟ ಅಂತ ಹೇಳ್ತಾರೆ. ದುಷ್ಟ ಇದ್ದ ಅಂತ ವ್ಯಕ್ತಿ ಭಾಳ ದುಷ್ಟ ಇದ್ದ ಅಂತ ಹೆಸರು ಪಡ್ಕೋತಾರೆ. ಇನ್ನು ಎರಡನೇ ಪ್ರಕಾರ ವ್ಯಕ್ತಿ ಇರ್ತಾರೆ ಏನು ಸ್ವಾರ್ಥ. ಯಾರಿಗೆ ಏನೇ ಕಾರಣ ನನಗೆ ಆಮದನಿ ಸಾಕು, ಯಾರು ಪರೇಶನಾಗ ಹಳದ ಹಾಕೊಂಡು ಹೋದ್ರೆ ಕಟ್ಟಿ ಸುಮ್ಮ ನೋಡೋನೆ, ಯಾರ ಮನೆ ಸತ್ರು ಉಂಡು ಕತ್ತರಿಸ್ಕೊಂಡು ಬಂದು ಕಟ್ಟಿ ಮೇಲೆ ಕುಂದ್ರೆ ಹೊಟ್ಟೆ ಮತ್ತೆ ಮತ್ತವ್ರು ಸ್ಪಂದಿಸಲ್ಲ, ಅವನಿಗೆ ಆಮದನಿ ಸಾಕು. ಒಟ್ಟು ಅಂಥವ್ರು ಏನು ಹೆಸರು ಪಡ್ಕೊಳ್ತಾರೆ ಅಂದ್ರೆ ಸ್ವಾರ್ಥಿ ಸ್ವಾರ್ಥಿ ಅಂತ ಹೆಸರು ಪಡ್ಕೊಳ್ತಾರೆ. ಅಂಥವ್ರು ಹುಟ್ಟುಹಬ್ಬ ಕೂಡ ಯಾರು ಆಚರಣೆ ಮಾಡಲ್ಲ.
ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿಯ ಮಹಾನಗರದಲ್ಲಿ ಇರ್ತಕ್ಕಂಥ ಶರಣಬಸವೇಶ್ವರ ಸಂಸ್ಥಾನದ ಕ್ಷೇತ್ರದ ಅಧಿದೇವತೆಯಾದಂಥ ಶರಣಬಸವೇಶ್ವರ ಗದಿಗೆ ಅನಂತ ರೀತಿಯ ಭಕ್ತಿಯ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಅದೇ ರೀತಿ ಪೀಠಾಧಿಪತಿಗಳು, ಹಿರಿಯರು, ವಿಶೇಷವಾಗಿ ಶಿಕ್ಷಣ ಪ್ರೇಮಿಗಳು, ಮಹಾತಾಯಿಯಾದಂಥ ಶಾರದಾದೇವಿಯ ಅನಂತ ರೀತಿಯ ಭಕ್ತಿ ಇರ್ತಕ್ಕಂಥ ಅಪ್ಪ ಶರಣಬಸವಪ್ಪ ಅಪ್ಪಗಳ ಪಾದಕ್ಕೂ ಕೂಡ ಹಣೆಮಣೆದು, ಇವತ್ತಿನ ದಿವಸ ಈ ಕಲಬುರಗಿ ಮಹಾನಗರದಲ್ಲಿ ವಿಶ್ವ ಜ್ಯೋತಿ ಪ್ರತಿಷ್ಠಾನ ಕಲಬುರಗಿ ಹಾಗೂ ಚಪ್ಪರಬಂದಿ ಪ್ರಭಾಕರ್ ಫೌಂಡೇಶನ್ ಕಲಬುರಗಿ ಇವರ ಸಂಯೋಗದಲ್ಲಿ ಶ್ರೀ ಶರಣಬಸವೇಶ್ವರ ಸಂಸ್ಥಾನ 8ನೇ ಪೀಠಾಧಿಪತಿಗಳಾದಂಥ ಪರಮ ಪೂಜ್ಯ ಶ್ರೀ ಡಾಕ್ಟರ್ ಶರಣಬಸಪ್ಪ ಅಪ್ಪ ಅವರ ಒಂದು 90ನೇ ಹುಟ್ಟುಹಬ್ಬ. ಇವತ್ತಿನ ದಿವಸ ಅವರ ಹುಟ್ಟುಹಬ್ಬ, ಅವರ ಹುಟ್ಟುಹಬ್ಬ ಅಲ್ಲ, ಕಲ್ಯಾಣ ಕರ್ನಾಟಕದ ಹುಟ್ಟುಹಬ್ಬ ಅಂತ ಹೇಳಬೇಕಾಗ್ತದೆ ತಂದೆ ತಾಯಿ.